ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ವಿರೋಧಿಸಿ ಹೊನ್ನಾವರ ತಾಲೂಕಿನ ಶ್ರೀ ಕ್ಷೇತ್ರ ಬಂಗಾರಮಕ್ಕಿಯಲ್ಲಿ ಕ್ಷೇತ್ರದ ಧರ್ಮದರ್ಶಿಗಳಾದ ಮಾರುತಿ ಗುರುಜಿಯವರು ಹಾಗೂ ಭಕ್ತರು 3 ದಿನಗಳ ಸಾಂಕೇತಿಕ ಉಪವಾಸ ಸತ್ಯಾಗ್ರಹ ನಡೆಸಿದರು. ವಿಜಯದಶಮಿಯಂದು ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ಆವರಣದಲ್ಲಿ ರಾವಣ ದಹನ ಕಾರ್ಯಕ್ರಮ ಆಯೋಜಿಸುವ ಮೂಲಕ ಸಾಂಕೇತಿಕ ಉಪವಾಸಕ್ಕೆ ಅಂತ್ಯ ಹಾಡಿದರು. ನಂತರ ಶ್ರೀ ಮಾರುತಿ ಗುರೂಜಿ ಮಾತನಾಡಿ, ಪಶ್ಚಿಮ ಘಟ್ಟದಲ್ಲಿ ಪ್ರಕೃತಿಗೆ ವಿರುದ್ಧವಾಗಿ ಅನುಷ್ಠಾನಕ್ಕೆ ತರಲು ಹೊರಟಿರುವ ಯೋಜನೆಗಳನ್ನು ಗುರಿಯಾಗಿಟ್ಟುಕೊಂಡು ಇಂದು ರಾವಣ ಪ್ರತಿಕೃತಿ ದಹಿಸುವ ಮೂಲಕ ನಾವು ವಿರೋಧ ವ್ಯಕ್ತಪಡಿಸಿದ್ದೇವೆ. ಕಾಮಗಾರಿ ಟೆಂಡರ್ ಪ್ರಕ್ರಿಯೆ ಆಗುವ ಬಗ್ಗೆ ಪ್ರಶ್ನೆ ಮಾಡಿದಾಗ ಈ ಯೋಜನೆಯ ಯಾವುದೇ ಟೆಂಡರ್ ಪ್ರಕ್ರಿಯೆ ಕಾನೂನಾತ್ಮಕವಾಗಿ ಆಗಿಲ್ಲ. ಕೆಲವರು ಯೋಜನೆ ಅಧ್ಯಯನ ಮಾಡದೆ ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಕೆಪಿಸಿಯವರು ಸಹ ಈ ವಿಚಾರದಲ್ಲಿ ಸುಳ್ಳು ಹೇಳುತ್ತಿದ್ದಾರೆ. ಅಸತ್ಯದ ಹತ್ಯೆ ಮಾಡಿ ಸತ್ಯದ ಗೆಲುವು, ಅಜ್ಞಾನದ ಹತ್ಯೆ ಮಾಡಿ ಜ್ಞಾನದ ಗೆಲುವು. ಪ್ರಕೃತಿಗೆ ವಿರುದ್ಧವಾಗಿರುವುದನ್ನು ಹನನ ಮಾಡುವ ಮೂಲಕ ಪಶ್ಚಿಮ ಘಟ್ಟದ ಉಳಿವಿಗಾಗಿ ನಮ್ಮ ಹೋರಾಟವಿದೆ. 3 ದಿನಗಳ ಸಾಂಕೇತಿಕವಾಗಿ ಉಪವಾಸ ಸತ್ಯಾಗ್ರಹ ಆಚರಿಸಿದ್ದೇವೆ. ಇದು ಸರ್ಕಾರಕ್ಕೆ ಮುಟ್ಟಬೇಕು. ಸರ್ಕಾರ ಯೋಜನೆಯನ್ನು ನಿಲ್ಲಿಸದೇ ಇದ್ದಲ್ಲಿ ಆಮರಣಾಂತ ಹೋರಾಟಕ್ಕೂ ಸಿದ್ಧರಿದ್ದೇವೆ ಎಂದರು. ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ದಿನೇಶ್ ಶಿರ್ವಾಳ ಮಾತನಾಡಿ, ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯು ಮಲೆನಾಡು ಭಾಗದ ಸಕಲ ಜೀವರಾಶಿಗಳಿಗೆ ಮಾರಕವಾಗಿದೆ. ಈ ಯೋಜನೆಗೆ ಈಗಾಗಲೇ ವ್ಯಾಪಕವಾದ ವಿರೋಧ ವ್ಯಕ್ತವಾಗಿದೆ. ಯೋಜನೆ ವಿರುದ್ಧ ಯಾವ ಹೋರಾಟಕ್ಕೂ ನಾವು ಸಿದ್ಧ. ಜನರು, ಜನಪ್ರತಿನಿಧಿಗಳು, ರೈತರು, ಪರಿಸರ ಹೋರಾಟಗಾರರು ಕೈ ಜೋಡಿಸಬೇಕು ಎಂದರು. ಕ್ರಾಂತಿರಂಗ ಸಂಘಟನೆಯ ಮಂಗಲದಾಸ್ ನಾಯ್ಕ್ ಮಾತನಾಡಿ, ನಮ್ಮ ಜಿಲ್ಲೆಯು ಹಲವು ಯೋಜನೆಗಳಿಂದ ಹದಗೆಟ್ಟು ಹೋಗಿದೆ. ಅರಣ್ಯದಲ್ಲಿ ಸುರಂಗವನ್ನು ಹೊಡೆದು ಯೋಜನೆಯನ್ನು ಮಾಡಲು ಹೊರಟಿದ್ದಾರೆ. ಇದರಿಂದ ನಮ್ಮ ನೆಲದ ಜನರ ಮತ್ತು ಪ್ರಾಣಿಗಳ ಜೀವಕ್ಕೆ ಕುತ್ತು ಉಂಟಾಗಲಿದೆ. ಈ ಯೋಜನೆಯನ್ನು ಕೈಬಿಡಬೇಕು ಎಂದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುನೀತಾ ಹೆಗಡೆ ಮಾತನಾಡಿ, ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯು ಪ್ರಕೃತಿಗೆ ಮಾರಕವಾಗಿದೆ. ಈಗಾಗಲೇ ಗ್ರಾಮ ಪಂಚಾಯಿತಿಯಲ್ಲಿ ಠರಾವು ಮಾಡಿ ವಿರೋಧ ವ್ಯಕ್ತಪಡಿಸಿದ್ದೇವೆ. ನಿರಂತರವಾಗಿ ವಿರೋಧಿಸುತ್ತೇವೆ ಎಂದರು. ಶರಾವತಿ ಉಳಿಸಿ ಹೋರಾಟ ಸಮಿತಿಯ ಚಂದ್ರಕಾಂತ್ ಕೊಚರೇಕರ್, ರೈತ ಸಂಘಟನೆಯ ರಮೇಶ್ ಕೆಳದಿ, ರಾಮಚಂದ್ರ ಮನೆಗಡ್ಡ, ಸೋಮಶೇಖರ್, ಗಣಪತಿ ತಾಳಗುಪ್ಪ, ರಾಜಪ್ಪ ಉಪಸ್ಥಿತರಿದ್ದರು.
ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರುದ್ಧವಾಗಿ ಸರ್ಕಾರವೇ ಕರೆದಂಥ ಅಹವಾಲು ಸಭೆ. ಆ ಸಭೆಯಲ್ಲಿ ಒಮ್ಮತ ಮನಸ್ಸಿಂದ ಎಲ್ಲ ಜನಸಾಮಾನ್ಯರ ಧ್ವನಿಯಾಗಿ ವಿರೋಧ ಹೊಮ್ಮಿ ಎಲ್ಲ ಅಭಿಪ್ರಾಯಗಳನ್ನು ಸಂಗ್ರಹಿಸಿದ್ದಾರೆ. ಆದರೆ ಕೇವಲ 5 ದಿವಸ, ಒಂದು ವಾರದಲ್ಲಿ ಪಡೆದಂಥ ಅಭಿಪ್ರಾಯವನ್ನು ಸರ್ಕಾರಕ್ಕೆ ತಾವು ಮಂಡಿಸ್ತೇವೆ ತಮ್ಮ ಅಭಿಪ್ರಾಯದೊಂದಿಗೆ ಅಂತ ಹೇಳಿದಂಥ ಜಿಲ್ಲಾಧಿಕಾರಿಗಳು ಈವರೆಗೆ, ಈ ಕ್ಷಣದವರೆಗೆ ಯಾವುದೇ ರೀತಿಯ ಅಭಿಪ್ರಾಯಗಳನ್ನು ಸರ್ಕಾರದ ಮುಂದೆ ಮಂಡಿಸಲಿಲ್ಲ. ಜನರ ಅಭಿಪ್ರಾಯವನ್ನು ಇದನ್ನೂ ಸಹ ಹತ್ತಿಕ್ಕುವಂಥ ಯೋಚನೆ ಬಹುಶಃ ನಡೀತಾ ಇದೆ ಅಂತಕ್ಕಂಥ ಒಂದು ಅನುಮಾನ ನಮಗೆ ಬರ್ತಾ ಇದೆ. 18ನೇ ತಾರೀಕಿಗೆ ನಡೆದಂಥದ್ದು, ಇವತ್ತು 2ನೇ ತಾರೀಕು.
ಮಹಾತ್ಮ ಗಾಂಧಿ ಜಯಂತಿಯ ದಿವಸ ಇವತ್ತು, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ದಿವಸ, ಇಂಥ ಹಿರಿಯರ ದಿವಸ ಇಷ್ಟು ದಿವಸ ಆದರೂ ಸಹ ಸತ್ಯಕ್ಕಾಗಿ ಹೋರಾಟ ಮಾಡಿದಂಥವರು, ದೇಶಕ್ಕಾಗಿ ಹೋರಾಟ ಮಾಡಿದ ಇಂಥ ಶುಭ ದಿವಸ ಇಲ್ಲಿಯವರೆಗಾದರೂ ಸಹ ಸಂದಾಯ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಇತ್ತು. ಅದು ಮಾಡದೇ ಇರೋದ್ರಿಂದನೇ ನಾವು ಉಪವಾಸ ಸತ್ಯಾಗ್ರಹದ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಕಾರ್ಯವನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದೊಂದು ಎಚ್ಚರಿಕೆಯ ಘಂಟೆ ಅಂತ ಅವರು ಸ್ವೀಕರಿಸಬೇಕು. ತಕ್ಷಣವೇ ಒಂದು ಕ್ಷಣವೂ ಸಹ ವಿಳಂಬ ಮಾಡದೆ ಅಹವಾಲು ಸಭೆಯ ಎಲ್ಲ ಜನರ ಧ್ವನಿಗಳನ್ನು ಅವರು ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದನ್ನು ಮಾಡದೇ ಇದ್ದ ಪಕ್ಷದಲ್ಲಿ ಈ ಹೋರಾಟ ಇನ್ನು ಮುಂದೆ ಬಹುಶಃ ಶಾಂತ ಸ್ವರೂಪವನ್ನು ಬಿಟ್ಟು ಉಗ್ರ ಸ್ವರೂಪ ತಾಳುವಂಥ ಸಂದರ್ಭ ಬರ್ತದೆ. ಅದಕ್ಕೆ ಜಿಲ್ಲಾಡಳಿತ, ಸರ್ಕಾರವೇ ಜವಾಬ್ದಾರಿಯಾಗಿರ್ತದೆ. ಇದಕ್ಕೆ ನೀವೇ ಕಾರಣೀಕರ್ತರಾಗಿರ್ತೀರಿ. ಇದನ್ನು ಎಚ್ಚರಿಕೆಯಿಂದ ಇಟ್ಟುಕೊಳ್ಳಿ.